ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡ್ತಾ ಇಲ್ಲ. ಈಗಾಗಲೇ ಹೇಳಿದಂತೆ ನೂರಲ್ಲಿ ಮೂವತ್ತು ಮಂದಿಗೆ ಮಾತ್ರ ಹಾಸ್ಟೆಲ್ ಸೀಟುಗಳು ಸಿಗ್ತಾ ಇದೆ. ಅವರಿಗೆ ಸೀಟುಗಳು ಲಭ್ಯ ಲಭ್ಯ ಇರುವುದಿಲ್ಲ. ಅವರ ಒಂದು ಶೈಕ್ಷಣಿಕ ಒಂದು ವ್ಯವಸ್ಥೆ ಯಾವ ರೀತಿಯಲ್ಲಿ ಮುಂದೆ ಹೋಗಬೇಕೆಂಬುದಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಅದೇ ರೀತಿ ಅದೇ ರೀತಿ ಹಾಸ್ಟೆಲ್ನ ಸಮಸ್ಯೆ ಅಂದ್ರೆ ಕೂಡಲೇ ಅದು.
ಈ ಜಾಥದ ಉದ್ದೇಶ ಹಾಸ್ಟೆಲ್ಗಳು ಬಲವರ್ಧನೆ ಬಲವರ್ಧನೆ ಆಗ್ಬೇಕಂತ ಬಲವರ್ಧನೆ ಆಗ್ಬೇಕಂತ ರಾಜ್ಯದ ಈ ಒಂದು ಈ ಒಂದು ಜನ ಮಾಡ್ತೀವಿ. ತಿಂಗಳು ತಿಂಗಳು ಅದು ತಾರೀಕು ತಾರೀಕು ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಪ್ರಾರಂಭ ಪ್ರಾರಂಭ ಇಂದು ಬಂದು ಮತ್ತು ಮತ್ತು ಇತರ ಮೂಲಕ ಸರ್ಕಾರನ ಇವತ್ತು ಇವತ್ತು ಒತ್ತಾಯವಂತ ಒತ್ತಾಯವಂತ ಇದ್ದೀವಿ. ಸರ್ಕಾರ ಮೇಲೆ ಒತ್ತಡ ಹಾಕುವ ಒತ್ತಡ ಹಾಕುವಂತ ಪ್ರಯತ್ನ ಪ್ರಯತ್ನವನ್ನು ವಿದ್ಯಾರ್ಥಿ ಫೆಡರೇಷನ್ ಮಾಡ್ತಾ ಇದೆ. ಇವತ್ತು ಹತ್ತು ಹಳ್ಳಿಗಳಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನ ಮುಚ್ಚಲಾಗ್ತಾ ಇದೆ. ಇವತ್ತು ಸರ್ಕಾರಗಳು ದಾಖಲಾಗ ಶೂನ್ಯದಾತಿ ಎನ್ನುವಂತ ಈ ನೆಪ ಹೇಳಿ ಸರ್ಕಾರಿ ಶಾಲೆಗಳನ್ನ ಮುಚ್ಚೆ ಆದ್ರಿಂದ S F S F I demand ಅನ್ನ ಮಾಡ್ತಾ ಇದೆ ಅಂತಂದ್ರೆ ಈ ಸರ್ಕಾರಿ ಶಾಲೆಗಳನ್ನ ಏನ್ ಏನ್ ಇವತ್ತು ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ ಅನ್ನುವಂಥದ್ದು ಅನ್ನುವಂಥದ್ದನ್ನ ಇವತ್ತು ಅಧ್ಯಯನ ಸರ್ಕಾರ ಕಲಾ ಕಾಲೇಜುಗಳಿಗೆ ಸರಿಯಾದ ಸರಿಯಾದ ಸೌಕರ್ಯಗಳನ್ನ ಒದಗಿನ ಒದಗಿಸಿ ಇವತ್ತು ಶಾಲೆ ಇವತ್ತು ಬಲ ಅನ್ನುವ ಕೂಡ ಇವತ್ತು ಕೂಡ ಇವತ್ತು ಇವತ್ತು ಶೈಕ್ಷಣಿಕ.
ಇವತ್ತು ಸಂಜೆ ಕಾಲೇಜು ಇದೆ ಅಂತ ಹೇಳಿದ್ರೆ ಅದು ಭಾರತ ವಿದ್ಯಾರ್ಥಿ ಫೆಡರೇಶನ್ ಎಸ್ ಎಫ್ ಐ ಇಂದ ಇವತ್ತು ಉಳಿದಿದೆ ಅಂತೇಳಿ ನಮಗೆ ಹೇಳಲಿಕ್ಕೆ ಇವತ್ತು ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿ ಇವತ್ತು ಮಹಿಳೆಯರ ಶಾಲೆಯಲ್ಲಿ ಕಾಲೇಜುಗಳಲ್ಲಿ ಇರುವಂತಹ ಮಹಿಳೆಯರ ಮೂಲಭೂತ ಸಮಸ್ಯೆ ಹಾಗೂ ಅವರ ಕೆಲವು ಕಷ್ಟಗಳಿಗೆ ಇವತ್ತು ದೊಡ್ಡ ರೀತಿಯಲ್ಲಿ ಪರಿಹಾರ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಎಸ್ ಎಫ್ ಐ ಇಂದ. ಬಹಳ ಪ್ರಭಾವ ಈ ಕಾಸುಗಳ ಒಂದು ಲಾಬಿ ಆ ಸ್ಥಳದಲ್ಲಿ ವಿದ್ಯಾರ್ಥಿಗಳ ಬಸ್ ಪಾಸ್ ಆಗಲಿ, ಬಸ್ ಪಾಸ್ ಏರಿಕೆಯ ಸಂದರ್ಭದಲ್ಲಿ ಇಲ್ಲಿಯ ಕಾಲೇಜುಗಳಲ್ಲಿ ನಡೆಯುವಂತಹ ಕೆಲವು ನಮ್ಮ ಕೆಲವು ನಮ್ಮ ಏನು ಡೊನೇಷನ್ ಫೀಸ್ ಅವರ್ ಇರ್ಬೋದು, ಈ ಎಲ್ಲ ವಿಚಾರಗಳು ಭಾರತ ವಿದ್ಯಾರ್ಥಿ ಫೆಡರೇಶನ್ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗಲಿ ಹೆಮ್ಮೆ ಆಗಲಿ. ಈಗ ಪ್ರಾಸ್ತಾವಿಕವಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿ ವಿಜಯ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಪ್ರಧಾನ ಕಾರ್ಯದರ್ಶಿ ವಿಜಯ ಅವರಿದ್ದಾರೆ. ಇವರಿಗೆ ನಾನು ಉಡುಪಿಯ ವಿದ್ಯಾರ್ಥಿ ಸಂಘಟನೆ ಹಾಗೂ ಡಿವೈಎಫ್ಐ ಸಂಘಟನೆ ಹಾಗೂ ಕಾರ್ಮಿಕ ಸಂಘಟನೆ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ರಾಜ್ಯ ಸಮಿತಿ ಎಸ್ ಎಫ್ ಐ ರಾಜ್ಯ ಅರ್ಪಿತಾ ಅವರಿದ್ದಾರೆ, ಮಾತಾಡಿ ಅವರಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿ ಉಡುಪಿ ಅಂತ ಕಾರ್ತಿಕ್ ಅವರಿದ್ದಾರೆ, ಎಸ್ ಎಫ್ ಐ ಸಮಿತಿ ಅವರಿದ್ದಾರೆ, ಎಸ್ ಎಫ್ ಐ ಸಮಿತಿ ಅವರಿದ್ದಾರೆ. ಇದಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಈ ಜಾಥದ ಏನು ಉದ್ದೇಶ?
ಹಾಂ, ಕವಿ ಕವಿ ಕವಿ.